ಇನ್ನೂ 4 ವರ್ಷ ಇದೆ, ಒಂದು ವರ್ಷ ಮುಗಿದಿದೆ. ಇನ್ನೂ 4 ವರ್ಷಗಳಲ್ಲಿ ಶಾಸಕರ ನಿಮ್ಮ ಮನಸ್ಸಿನ ತಕ್ಕ ಅಲ್ಲಿ ಭಾಗದ ಜನರ ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ತಕ್ಕ ಖಂಡಿತವಾಗಿ ಕೆಲಸ ಮಾಡ್ತಾರ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು. ಇನ್ನೇನು 2 ತಿಂಗಳಲ್ಲಿ ಬರ್ತೈತೆ. ಯಾಕಂದ್ರೆ ಅವಾಗ ಕಿತ್ತೂರು ತಕ್ಕಡಿ ಬಹಳ ವ್ಯತ್ಯಾಸ ಆಗ್ತೈತೆ, ಕೆಳಗ ಮ್ಯಾಗ ಆಗಿಬಿಡುತ್ತೆ. ಒಮ್ಮೆ 40,000 ಮೇಲ್ಗಡೆ ದಾಟ್ತೈತೆ. ಕೆಲಸ ಮಾಡದೇ ಇಲ್ದಾರ, ನಿಮ್ ನೋಡದೇ ಇದ್ದಾರ, ಹಾಸ್ಪಿಟ್ಲಿಂದ ಡೈರೆಕ್ಟ್ ಇನ್ ಚುನಾವಣೆಗೆ ಬರೋರು, ಅವ್ರನ್ನೆಲ್ಲ ತಲೆ ಮ್ಯಾಗ ಹೊತ್ಕೊಂಡ ಇವೆಲ್ಲ ಬಂದೊಂದೇ ಸರಿ ಅವನು ಬೈದ್ ಇವನು ಬೇದ ಹೀರೋ ಹಾಗೆ ಗಮನಿಸ್ಬೇಕದು. ಬೈದ್ರಿಂದ ಪರಿಹಾರ ಆಗೋಲ್ಲ, ಬೈದ್ರಿಂದ ಪರಿಹಾರ ಆಗೋಲ್ಲ. ನಮ್ಗೆ ಕೆಲಸ ಮಾಡೋರ್ ಬೇಕು ಅನ್ನೋದು ಗಮನಿಸ್ಬೇಕು. ಈ ಸಾರಿ ಕೂಡ ನಿಮ್ಗೂ ಚಾಲೆಂಜ್ ಆಗಿದೆ. ಸುಮ್ಮನೆ ಯಾರ್ದೋ ನೋಡಿ ಓಟ್ ಹಾಕೋದಲ್ಲ, ನಿಮ್ಮ ಹತ್ತಿರ ಯಾರ್ದಾರ, ನಿಮಗೆ ಯಾರು ಸ್ಪಂದನೆ ಮಾಡ್ತಾರ ಅವ್ರು ನೋಡಿ ಓಟ್ ಬೇಕಾಗ್ತದೆ. ದಿಲ್ಲಿಂದ ಯಾವಾಗ ಒಂದ್ಸಾರಿ ಬರ್ತಾರ, ನಿಮ್ಗೆಲ್ಲ ಟೋಪಿ ಹಾಕಿ ಹೋಗಿಬಿಡ್ತಾರ. ಅದಕ್ಕಾಗಿ ಇಲ್ಲೇ ಇರ್ತಾರ, ಬಿಸಿಲಾಗ ನಿಮ್ ಜೊತೆ ಕೆಲಸ ಮಾಡ್ತಾರ, ನಿಮ್ಗೆ ಸ್ಪಂದನೆ ಮಾಡ್ತಾರ. ಅಂಥವ್ರು ನೋಡೋಣ ಅಂತ ಬೆಂಬಲಿಸ್ಲಿಕ್ಕಾದ್ರೆ ಖಂಡಿತವಾಗಿ ಅನುಕೂಲ ಆಗ್ತಾರೆ ಅನ್ನೋ ಮಾತನ್ನು ಹೇಳ್ತಾ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.